ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ ಆನೇಕಲ್ ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ಸುಧಾ ನಿರಂಜನ್ ಮತ್ತು ಪುರಸಭೆ ಸದಸ್ಯರಾದ ಸುರೇಶ್ ಬಾಬುರವರು. ಇನ್ನು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಆನೇಕಲ್ ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ಸುಧಾ ನಿರಂಜನ್ ರವರು ಮತ್ತು ಪುರಸಭೆ ಸದಸ್ಯರಾದ ಸುರೇಶ್ ಬಾಬುರವರು ಪೌರ ಕಾರ್ಮಿಕರಿಗೆ ಪಾದಪೂಜೆ ಮಾಡುವ ಮೂಲಕ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಆನೇಕಲ್ ಪಟ್ಟಣದಲ್ಲಿ ಸಾರ್ವಜನಿಕ ವಲಯಗಳಲ್ಲಿ ಕೇಳಿಬರುವ ಕೆಲಸ ಕಾರ್ಯಗಳಿಗೆ ತುರ್ತಾಗಿ ಸ್ಪಂದಿಸ್ತಾ ಇದ್ದು, ಸಾರ್ವಜನಿಕ ವಲಯಗಳಲ್ಲಿ ನೂತನ ಅಧ್ಯಕ್ಷೆ ಸುಧಾ ನಿರಂಜನ್ ಹಾಗೂ ಸದಸ್ಯ ಸುರೇಶ್ ರವರ ಕಾರ್ಯವೈಖರಿಯನ್ನ ಮೆಚ್ಚಿಕೊಂಡು ಕೆಳಹಂತದ ನೌಕರರ ಪಾದಪೂಜೆ ಮಾಡಿ ಅವರ ಒಟ್ಟಿಗೆ 1 ದಿನದ ಪ್ರವಾಸವನ್ನು ಕೈಗೊಂಡು ಪೌರ ಕಾರ್ಮಿಕರ ಪ್ರೀತಿ ಪಾತ್ರರಾಗಿದ್ದಾರೆ ಎಂದರೆ ತಪ್ಪಾಗೋದಿಲ್ಲ. ಇನ್ನು ಈ ವೇಳೆ ಆನೇಕಲ್ ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ಸುಧಾ ನಿರಂಜನ್ ರವರು ಮತ್ತು ಪುರಸಭೆ ಸದಸ್ಯರಾದ ಸುರೇಶ್ ಬಾಬುರವರು ಆನೇಕಲ್ ಪಟ್ಟಣವನ್ನು ಸುಂದರ ಮತ್ತು ಶುಚಿತ್ವಕ್ಕಾಗಿ ಇಡಲು ಹಗಲು ಇರುಳು ಎನ್ನದೇ ಶ್ರಮಿಸ್ತಾ ಇರೋದು ಪೌರ ಕಾರ್ಮಿಕರು. ಅಂತಹ ಪೌರ ಕಾರ್ಮಿಕರನ್ನ ಗೌರವಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಪುರಸಭೆ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ ಭಾಗವಹಿಸಿದರು.
ಪೌರ ಕಾರ್ಮಿಕರ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಪೌರ ಕಾರ್ಮಿಕರು 365 ದಿವಸನೂ ಒಂದು ಮಳೆ, ಗಾಳಿ ಹಾಗೂ ಕರೋನಾ ಟೈಮಲ್ಲೂ ಲೆಕ್ಕಿಸದೆ ಅವರು ನಿರಂತರ ನಮಗಾಗಿ, ನಮ್ಮ ಊರಿಗಾಗಿ ಪರಿಶ್ರಮ ಪಡ್ತಾ ಇರ್ತಾರೆ. ಅವ್ರಿಗೆ ಈ ದಿನ ನಾವು ಒಂದು ಪಾದಪೂಜೆ ಮಾಡುವ ಮುಖಾಂತರ ಗೌರವ ಸಲ್ಲಿಸ್ತಾ ಇದ್ದೀನಿ ನಾನು ನನ್ನ ಪುರಸಭಾ ವತಿಯಿಂದ ಅಧ್ಯಕ್ಷಳಾಗಿ. ಹಾಗೆ ನಮ್ಮ ಪುರಸಭಾ ಸದಸ್ಯರುಗಳು ಸೇರಿ ನನ್ನ ಜೊತೆಲಿ ಅವರಿಗೆ ಒಂದು ಗೌರವವನ್ನು ಸೂಚಿಸಿದ್ದಾರೆ. ಹಾಗೂ ನಮ್ಮ 27 ವಾರ್ಡಿನ ಸದಸ್ಯರನ್ನು ಅವರ ಒಂದು ಉನ್ನತಿಗಾಗಿ ಹಾಗೂ ಅವರಿಗೆ ಒಂದು ಒಳ್ಳೆಯದಾಗಲಿ ಅಂತ ನಾವೆಲ್ಲನೂ ನಮ್ಮ ಪುರಸಭಾ ಸ್ಟಾಫು ಎಲ್ಲರೂ ನಾವು ಅವ್ರಿಗೆ ಒಂದು ಇದನ್ನು ಕೋರ್ತಾ ಇದ್ದೀವಿ, ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ ಪೌರ ಕಾರ್ಮಿಕರ ದಿನಾಚರಣೆ ಅಂತ.
ಎಲ್ಲರಿಗೂ ನಮಸ್ಕಾರ. ಏನು ಪೌರ ಕಾರ್ಮಿಕರ ದಿನಾಚರಣೆಯನ್ನು ನಮ್ಮ ಆನೇಕಲ್ ಪುರಸಭೆಯಲ್ಲಿ ನಮ್ಮ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಮತ್ತು ಎಲ್ಲ ಪುರಸಭಾ ಸದಸ್ಯರ ಪರವಾಗಿ ಇವತ್ತು ನಮ್ಮ ಹಿರಿಯರಾದಂಥ ಪೌರ ಕಾರ್ಮಿಕರಿಗೆ ಪಾದಪೂಜೆ ಮಾಡೋ ಮುಖಾಂತರ ಒಂದು ಇಡೀ ಆನೇಕಲ್ನ ಸಾರ್ವಜನಿಕರ ಪರವಾಗಿ ಈ ಒಂದು ಪಾದಪೂಜೆಯನ್ನು ನಮ್ಮ ಪ್ರಥಮ ಪ್ರಜೆಯಾಗಿರುವಂತಹ ನಮ್ಮ ಅಧ್ಯಕ್ಷರು ಸುಧಾ ನಿರಂಜನ್ ಅವರು ಇವತ್ತು ಪಾದಪೂಜೆಯನ್ನು ಮಾಡೋ ಮುಖಾಂತರ ಪೌರ ಕಾರ್ಮಿಕರು ಸಹ ನಮ್ಮಲ್ಲಿ ಒಬ್ಬರು, ಅವರು ನಮ್ಮ ಕುಟುಂಬದವರು ಅನ್ನೋ ಒಂದು ಮಾಹಿತಿಯನ್ನು ಇವತ್ತು ನಮ್ಮ ಆನೇಕಲ್ ಜನತೆಗೆ ನಾವು ಕೊಡ್ತಾ ಇದ್ದೀವಿ. ಏನು ಇವತ್ತು ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿ ಅವರ ಒಂದು ಆಶಯದಂತೆ ಪೌರ ಕಾರ್ಮಿಕರು ಸಹ ನಮ್ಮ ಕುಟುಂಬದವರು ಅಂತ ಹೇಳ್ಬಿಟ್ಟು ಅವರು ಪ್ರಧಾನಮಂತ್ರಿಗಳಾದಾಗ ಅವರು ಪಾದಪೂಜೆಯನ್ನು ಮಾಡಿದರು. ಅವರ ಒಂದು ಆದರ್ಶವನ್ನು ಕೂಡ ಈ ದಿನ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತು ಎಲ್ಲ ಪೌರ ಕಾರ್ಮಿಕರಿಗೆ ನಮ್ಮ ಸ್ಟಾಫ್ನ ಪರವಾಗಿ ಹಾಗೂ ನಮ್ಮ ಎಲ್ಲ 27 ಸದಸ್ಯರ ಪರವಾಗಿ ಅವರಿಗೆ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಹಾಗೂ ಈ ಪಾದಪೂಜೆಯನ್ನು ನೆರವೇರಿಸಿಕೊಟ್ಟಂಥ ನಮ್ಮ ಆನೇಕಲ್ ಪುರಸಭೆಯ ಅಧ್ಯಕ್ಷರಾದಂಥ ಸುಧಾ ನಿರಂಜನ್ ಅವರು ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮ
ಇವತ್ತೇನು ಕಾರ್ಯಕ್ರಮ ಸರ್? ಇವತ್ತು ಪೌರ ಕಾರ್ಮಿಕರು ಏನು ಮಾಡ್ತಾ ಇದ್ದಾರೆ?
ಸರ್, ಏನು 365 ದಿವಸಗಳು ಪಾಪ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅವರು ಚಳಿ, ಗಾಳಿ, ಮಳೆ ಅನ್ನೋದೇ ಯಾವಂಥ ಸಂದರ್ಭದಲ್ಲೂ ಕೂಡ ಅವರು ಆನೇಕಲ್ ಸ್ವಚ್ಛತೆ ಬಗ್ಗೆ ಮತ್ತು ಕಸ ಎತ್ತೋದಿರ್ಬೋದು, ಮತ್ತು ಯಾವುದೇ ಒಂದು ಸಮಸ್ಯೆಗಳಿರ್ಬೋದು, ಮೋರಿ ಕ್ಲೀನ್ ಮಾಡೋದಿರ್ಬೋದು, ಇಷ್ಟೆಲ್ಲ ಅವರು ತನ್ನ ಮಕ್ಕಳನ್ನೆಲ್ಲ ಬಿಟ್ಟು ಬೆಳಗ್ಗೆ 5 ಗಂಟೆಗೆ ಬಂದು ನಮ್ಮ ಆನೇಕಲ್ನ ಒಂದು ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗಿಂತ ಹೆಚ್ಚಾಗಿ ನಮಗೆ ಬೇರೆ ಯಾರೂ ಇಲ್ಲ. ಅವರು ಅಲ್ಲಿ ಕಷ್ಟ ಬಿದ್ದು ಕೆಲಸ ಮಾಡಿದ್ರೆ ಮಾತ್ರನೇ ನಮ್ಮಂಥ ಸದಸ್ಯರುಗಳಿಗೆ ಗೌರವ ಅನ್ನೋದನ್ನು ನಾನು ಕ್ಲಿಯರಾಗಿ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಅಂಥ ಒಂದು ಪೌರ ಕಾರ್ಮಿಕರಿಗೆ ವರ್ಷದಲ್ಲಿ ಒಂದು ದಿವಸ ಆದರೂ ಒಂದು ಉತ್ತಮವಾದಂಥ ಅವರಿಗೆ ಒಂದು ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಪುರಸಭಾ ಸದಸ್ಯರುಗಳು ಒಂದು ಚರ್ಚೆ ಮಾಡಿ ಸುಮಾರು ನಮ್ಮ ಲಾಸ್ಟ್ ಬಾರಿ ನಮ್ಮ ಮಾಜಿ ಅಧ್ಯಕ್ಷರಿದ್ದಂತಹ ಅವರ ಒಂದು ಕಾಲದಲ್ಲಿಯೂ ಕೂಡ ನಾವು ಈ ಥರ ಒಂದು ಹೊರಗಡೆ ಕರ್ಕೊಂಡೋಗಿ ಔಟಿಂಗ್ ಕರ್ಕೊಂಡೋಗಿ ಒಂದು ದಿವಸಗಳ ಕಾಲ ಅವ್ರಿಗೆ ಒಂದು ಗೌರವವನ್ನು ಸೂಚಿಸಬೇಕು ಅಂತ ಹೇಳ್ಬಿಟ್ಟು ಈಗ ನಾವೆಲ್ಲ ಜಿಗ್ನಿಯಲ್ಲಿರುವಂಥ ಮ್ಯಾಂಗೋ ಮಿಷನಲ್ಲಿ ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ಒಂದು ದಿವಸ ಔಟಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಒಂದು ಪಾದಪೂಜೆಯನ್ನು ಮಾಡಿ ಈಗ ಅವ್ರನ್ನ ನಾವು ಕರ್ಕೊಂಡೋಗಿ ಅವ್ರನ್ನೂ ಕೂಡ ನಮ್ಮ ಕುಟುಂಬದಲ್ಲಿ ಸದಸ್ಯರು ಅನ್ನೋ ಒಂದು ಭಾವನೆಯಿಂದ ಇವತ್ತು ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ.
ವರದಿ Anand Kumar, K99 Kannada news channel, Anekal.